Dressing. ಒಂದು ವೇಳೆ ಸರಿಯಾಗಿ ಸ್ವಚ್ಛಗೊಳಿಸದಿದ್ದರೆ ಒಂದು ಸಣ್ಣ ಗಾಯವೂ ಸಹ ಸೋಂಕಿಗೆ ಕಾರಣವಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಗಾಯಗಳಾಗುವುದು ನಮ್ಮ ದೈನಂದಿನ ಜೀವನದ ಒಂದು ಭಾಗವಾಗಿದೆ ಮತ್ತು ಗಾಯಗಳನ್ನು ಹಾಗೆಯೇ ಬಿಟ್ಟರೆ ಸೋಂಕು ತಗಲುವ ಅಪಾಯವಿರುತ್ತದೆ. ಆದ್ದರಿಂದ ಗಾಯವನ್ನು ಸ್ವಚ್ಛಗೊಳಿಸಿ ಬ್ಯಾಂಡೇಜ್ ಮಾಡುವುದು ಬಹಳ ಮುಖ್ಯ ಮತ್ತು ಇದನ್ನು ಡ್ರೆಸ್ಸಿಂಗ್ ಎಂದು ಕರೆಯುತ್ತಾರೆ. ಡ್ರೆಸ್ಸಿಂಗ್ ಹಲವಾರು ಉದ್ದೇಶಗಳನ್ನು ಹೊಂದಿದೆ. ಉದಾಹರಣೆಗೆ, ಗಾಯವನ್ನು ಸೋಂಕು ಅಂದರೆ ಇನ್ಫೆಕ್ಷನ್ನಿಂದ ರಕ್ಷಿಸುವುದು, ಪೀಡಿತರಿಗೆ ನೋವಿನಿಂದ ಆರಾಮ ನೀಡುವುದು, ರಕ್ತಸ್ರಾವ ನಿಲ್ಲಿಸುವುದು, ಗಾಯಕ್ಕೆ ಅಂಟಿದ ಧೂಳು ಮತ್ತು ಅನ್ಯ ವಸ್ತುಗಳನ್ನು ತೆಗೆದುಹಾಕುವುದು ಮತ್ತು ಗಾಯದಿಂದ ಬರುವ ರಕ್ತ, ಪ್ಲಾಸ್ಮಾ ಮತ್ತು ಇತರ ದ್ರವಗಳನ್ನು ಸ್ವಚ್ಛಗೊಳಿಸುವುದು. ಬನ್ನಿ, ಡ್ರೆಸ್ಸಿಂಗ್ ಮಾಡಲು ನಮಗೆ ಯಾವ ಯಾವ ವಸ್ತುಗಳ ಅವಶ್ಯಕತೆ ಇದೆ ಎಂದು ತಿಳಿಯೋಣ. ಟ್ರೇ, ಕತ್ತರಿ, ಗ್ಲೋವ್ಸ್, ಗಾಜ್ ತುಂಡುಗಳು, ಕಾಟನ್ ಪ್ಯಾಡ್ಗಳು, bandage, hydrogen peroxide, normal saline, antiseptic lotion ಅಥವಾ ಮುಲಾಮು, kidney tray, Macintosh, plain dissecting forceps, straight artery forceps, ದೊಡ್ಡ ಬಟ್ಟಲು. ಬನ್ನಿ, ಡ್ರೆಸ್ಸಿಂಗ್ ಪ್ರಕ್ರಿಯೆಯನ್ನು ಹೇಗೆ ನಡೆಸಲಾಗುತ್ತದೆ ಎಂಬುದನ್ನು ಈಗ ತಿಳಿಯೋಣ. ಮೊದಲಿಗೆ ರೋಗಿಗೆ ಕಾರ್ಯವಿಧಾನವನ್ನು ವಿವರಿಸಿ ಮತ್ತು ಅವರ ಒಪ್ಪಿಗೆಯನ್ನು ಪಡೆಯಿರಿ. ನಿಮ್ಮ ಕೈಗಳನ್ನು ಸೋಪ್ ಅಥವಾ ಲಿಕ್ವಿಡ್ ಹ್ಯಾಂಡ್ವಾಶ್ನಿಂದ ತೊಳೆಯಿರಿ. ಎಲ್ಲ ಸಾಮಗ್ರಿಗಳನ್ನು ಟ್ರೇನಲ್ಲಿ ಇರಿಸಿ ಮತ್ತು ರೋಗಿಯ ಬಳಿಗೆ ಹೋಗಿ ರೋಗಿಯನ್ನು ಅಗತ್ಯಕ್ಕನುಗುಣವಾಗಿ ಆರಾಮದಾಯಕ ಸ್ಥಿತಿಯಲ್ಲಿ ಮಲಗಿಸಿ ಅಥವಾ ಕುಳ್ಳರಿಸಿ. ಡ್ರೆಸ್ಸಿಂಗ್ ಮಾಡಬೇಕಾದ ಅಂಗದ ಕೆಳಗೆ ಮ್ಯಾಕಿಂಟಾಷ್ ಹಾಳೆಯನ್ನು ಇರಿಸಿ. ಇದು ಹಾಸಿಗೆ ಕೊಳಕಾಗುವುದನ್ನು ತಡೆಯುತ್ತದೆ. ಗಾಯವನ್ನು ಸ್ವಚ್ಛಗೊಳಿಸುವ ಸಮಯದಲ್ಲಿ ಸಹಾಯವಾಗುವಂತೆ ಹಾಸಿಗೆಯ ಮೇಲೆ ದೊಡ್ಡ ಬೌಲನ್ನು ಇರಿಸಿ. ಈಗ ಗಾಯವನ್ನು ನಾರ್ಮಲ್ ಸಲೈನ್ನಿಂದ ತೊಳೆಯಿರಿ. ನಂತರ ಗಾಯವನ್ನು ಹೈಡ್ರೋಜನ್ ಪರಾಕ್ಸೈಡ್ನಿಂದ ಸ್ವಚ್ಛಗೊಳಿಸಿ. ಮರದ ತುಂಡು ಅಥವಾ ಕಲ್ಲಿನಂತಹ ಯಾವುದಾದರೂ ಅಂಶ ಗಾಯದಲ್ಲಿ ಸಿಲುಕಿಕೊಂಡಿದ್ದರೆ ಅದನ್ನು ಪ್ಲೈನ್ ಡಿಸೆಕ್ಟಿಂಗ್ ಫೋರ್ಸೆಪ್ಸ್ನಿಂದ ತೆಗೆದುಹಾಕಿ. ಈಗ ಆರ್ಟರಿ ಫೋರ್ಸೆಪ್ಸ್ ಮತ್ತು ಪ್ಲೈನ್ ಡಿಸೆಕ್ಟಿಂಗ್ ಫೋರ್ಸೆಪ್ಸ್ ಬಳಸಿ ಗಾಜ್ ತುಂಡಿನಿಂದ ಗಾಯವನ್ನು ಮತ್ತೆ ಸ್ವಚ್ಛಗೊಳಿಸಿ. ಗಾಯವು ಸಂಪೂರ್ಣವಾಗಿ ಸ್ವಚ್ಛವಾಗಿದೆಯೇ ಅಥವಾ ಇಲ್ಲವೇ ಎಂದು ಎಚ್ಚರಿಕೆಯಿಂದ ಪರಿಶೀಲಿಸಿ. ಅದು ಸ್ವಚ್ಛವಾಗಿರದಿದ್ದರೆ ಡ್ರೆಸ್ಸಿಂಗ್ ಮಾಡಲು ಮತ್ತೊಂದು ಜೋಡಿ ಗ್ಲೌಸ್ಗಳನ್ನು ಹಾಕಿಕೊಳ್ಳಿ. ನಂತರ ಕಾಟನ್ ಸ್ವ್ಯಾಬ್ ಬಳಸಿ ಗಾಯಕ್ಕೆ ಆಂಟಿಸೆಪ್ಟಿಕ್ ಕ್ರೀಮ್ ಹಚ್ಚಿ. ಗಾಯದ ಮೇಲೆ ಗಾಜ್ ಡ್ರೆಸ್ಸಿಂಗ್ ಇರಿಸಿ. ಗಾಜ್ ಡ್ರೆಸ್ಸಿಂಗ್ ಮೇಲೆ ಕಾಟನ್ ಪ್ಯಾಡ್ ಇರಿಸಿ ಮತ್ತು ಬ್ಯಾಂಡೇಜ್ ಮಾಡಿ.
ಕಾರ್ಯವಿಧಾನದ ನಂತರ ರೋಗಿಯ ಬಳಿ ಇರುವ ಎಲ್ಲ ಉಪಕರಣಗಳನ್ನು ತೆಗೆದುಹಾಕಿ. ಸೋಪ್ ಅಥವಾ ಲಿಕ್ವಿಡ್ ಹ್ಯಾಂಡ್ವಾಶ್ನಿಂದ ನಿಮ್ಮ ಕೈಗಳನ್ನು ತೊಳೆಯಿರಿ ಮತ್ತು ಸಮಯವನ್ನು ಫೈಲ್ನಲ್ಲಿ ದಾಖಲಿಸಿ. ಎಲ್ಲ ಉಪಕರಣಗಳನ್ನು ಸ್ಟೆರಿಲೈಸ್ ಮಾಡಿ ಮತ್ತು ಅವುಗಳನ್ನು ಅವುಗಳ ಸ್ಥಳದಲ್ಲಿ ಇರಿಸಿ. ನೆನಪಿಡಬೇಕಾದ ಅಂಶಗಳು. ಮುನ್ನೆಚ್ಚರಿಕೆಗಳು. ಬ್ಯಾಂಡೇಜ್ ತುಂಬಾ ಬಿಗಿಯಾಗಿರಬಾರದು ಅಥವಾ ತುಂಬಾ ಸಡಿಲವಾಗಿಯೂ ಇರಬಾರದು. ಯಾವಾಗಲೂ ಬ್ಯಾಂಡೇಜ್ ಅನ್ನು ಮೇಲಿನಿಂದ ಕೆಳಕ್ಕೆ ಕಟ್ಟಿಕೊಳ್ಳಿ. ನಿಮ್ಮ ಕೈಗಳಿಂದ ನೇರವಾಗಿ ಗಾಯವನ್ನು ಎಂದಿಗೂ ಮುಟ್ಟಬೇಡಿ. ಯಾವಾಗಲೂ ಗ್ಲೋವ್ಸ್ ಬಳಸಿ. ಬಳಸುವ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ಸ್ಟೆರಿಲೈಸ್ ಆಗಿರಬೇಕು. ಗಾಯದಲ್ಲಿ ಯಾವುದೇ ಅಸಾಮಾನ್ಯ ಲಕ್ಷಣಗಳು ಕಾಣಿಸಿಕೊಂಡರೆ ತಕ್ಷಣ ನಿಮ್ಮ ವೈದ್ಯರಿಗೆ ತಿಳಿಸಿ. ಸೋಂಕನ್ನು ತಡೆಗಟ್ಟಲು ಆಗಾಗ್ಗೆ ಡ್ರೆಸ್ಸಿಂಗ್ ಅನ್ನು ಬದಲಾಯಿಸುವುದು ಬಹಳ ಮುಖ್ಯ. ಸರಿಯಾಗಿ ಮಾಡಲಾದ ಡ್ರೆಸ್ಸಿಂಗ್ ಗಾಯವನ್ನು ಸೋಂಕಿನಿಂದ ರಕ್ಷಿಸುವುದಲ್ಲದೆ ರೋಗಿಯ ಗುಣಪಡಿಸುವ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಈ ಪ್ರಕ್ರಿಯೆಯು ರೋಗಿಯ ಒಟ್ಟಾರೆ ಆರೈಕೆಯ ಪ್ರಮುಖ ಭಾಗವಾಗಿದ್ದು, ದೈಹಿಕ ಮತ್ತು ಮಾನಸಿಕ ಸೌಕರ್ಯವನ್ನು ಒದಗಿಸುತ್ತದೆ.